ನಮಸ್ತೆ ಸ್ನೇಹಿತರೆ, ಎಂಟು ವರ್ಷಗಳ ಕೆಳಗಡೆ ನಮ್ಮೂರಾದಂತಹ ತುಮಕೂರಿಗೆ ನಾನು ನನ್ನ ಡಿಗ್ರಿ ಎಲ್ಲ ಮುಗಿಸ್ಕೊಂಡು ಫೋರ್ಟಿಸ್ನಲ್ಲಿ ಎಕ್ಸ್ಪೀರಿಯನ್ಸ್ ತಗೊಂಡು ಹೃದಯಕ್ಕೆ ಸಂಬಂಧಪಟ್ಟ ಚಿಕಿತ್ಸೆಯನ್ನು ತುಮಕೂರಿನಲ್ಲಿ ಒದಗಿಸೋಣ ಅನ್ನೋ ಒಂದು ಆ, ಇದನ್ನ ಇಟ್ಕೊಂಡು ಸೊ ಬಂದೆ ನಾನು. ಆ, ಇಲ್ಲಿ ಬಂದ ಮೇಲೆ ನನಗೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತನೂ ಹೆಚ್ಚಿಗೆ ಪ್ರೀತಿಯನ್ನ ಇಲ್ಲಿನ ಜನರು ನನಗೆ ಕೊಟ್ಟಿದ್ದಾರೆ. ಆ ಪ್ರೀತಿ ನನ್ನನ್ನ ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ ಮತ್ತೆ ಇಷ್ಟು ದೊಡ್ಡದಾಗಿ ನನ್ನನ್ನು ಬೆಳೆಸಿದೆ. ಅದಕ್ಕೆ ನಾನು ಯಾವತ್ತೂ ಚಿರಋಣಿ. ಆದರೆ ಕೆಲವು ಅನಿರೀಕ್ಷಿತ ಬೆಳವಣಿಗೆಗಳು, ಆಘಾತಕಾರಿ ಬೆಳವಣಿಗೆಗಳಿಂದ ನಾನು ಇನ್ನು ಮುಂದೆ ಸಿದ್ಧಗಂಗಾ ಆಸ್ಪತ್ರೆಯಲ್ಲಿ ಅವೈಲಬಲ್ ಇರೋದಿಲ್ಲ ಅಂತ ಹೇಳೋದಕ್ಕೆ ನನಗೆ ಬಹಳ ನೋವು ಆಗ್ತಾ ಇದೆ. ಇದರಿಂದ ಬಹಳಷ್ಟು ಜನಕ್ಕೆ ಸಮಸ್ಯೆಗಳಾಗಿದೆ, ತೊಂದರೆಗಳಾಗಿದೆ, ತುಂಬಾ ಕ್ಯಾವೋಸ್ ಕ್ರಿಯೇಟ್ ಆಗಿದೆ. ಬಹಳಷ್ಟು ಜನ ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತಾನೂ ಗೊತ್ತಾಗ್ತಿಲ್ಲ ಅನ್ನೋಂಥ ಪರಿಸ್ಥಿತಿನಲ್ಲಿ ನನಗೆ ಇನ್ಫಾರ್ಮ್ ಮಾಡ್ತಾ ಇದ್ದಾರೆ. ಆ ಇದೊಂಥರ ನನಗೆ ಒಂದು ತಲೆ ಮೇಲೆ ಆಕಾಶ ಬಿದ್ದಂತಹ ಒಂದು ಭಾವನೆ ಬಂದು ಬಹಳ ಆ, ಕಷ್ಟ ಕಾಲದಲ್ಲಿ ನಾನು ಇದ್ದೆ. ಇದಕ್ಕೆ ನನ್ನ ಬೆನ್ನೆಲುಬಾಗಿ ನಿಂತಂತವರು ನನ್ನ ಫ್ಯಾಮಿಲಿ, ಅದರ ಜೊತೆಗೆ ಬಹಳಷ್ಟು ಜನ ನನ್ನ ವೆಲ್ ವಿಷರ್ಸು, ಬಹಳ ಜನ ನನಗೆ ಪರಿಚಯನೇ ಇರಲಿಲ್ಲ ಅಂಥವರೆಲ್ಲ ನನಗೆ ಎಲ್ಲೋ ಒಂದು ರೀತಿನಲ್ಲಿ ಸಹಾಯನ ಮಾಡ್ತಾ ಇದ್ದಾರೆ. ಮತ್ತೆ ಅದರ ಜೊತೆಗೆ ಆ ತಮ್ಮಗಳ ಒಂದು ಸಪೋರ್ಟ್, ಆ ಎಲ್ಲಿಂದ ಮಾಹಿತಿ ಸಿಕ್ತಿದೆಯೋ ಗೊತ್ತಿಲ್ಲ, ಬಹಳಷ್ಟು ಜನ ಬಂದು ನನ್ನನ್ನ ಕಂಡು ನನ್ನ ಬೆನ್ತಟ್ಟಿ ಭರವಸೆಯನ್ನ ಮೂಡಿಸ್ತಾ ಇದ್ದೀರಿ, ಭರವಸೆ ಕೊಡ್ತಾ ಇದ್ದೀರಿ. ಅದೇ ನನಗೆ ಸ್ಫೂರ್ತಿ. ಆ ಸ್ಫೂರ್ತಿಯನ್ನ ನಾನು ತಗೊಂಡು ಆ ಒಂದು ಹೊಸ ಹಾಸ್ಪಿಟಲ್ ನ ಮಾಡ್ತಾ ಇದ್ದೀನಿ, Miditha Heart Centre and Multi Speciality Hospital ಅಂತ. ತುಮಕೂರಿನ ಬಾರ್ಲೈನ್ ರೋಡ್ ನಲ್ಲಿ ಆ, ವರಮಹಾಲಕ್ಷ್ಮಿ ಸಿಲ್ಕ್ಸ್ ಇದೆ, ಅದರ ಆಪೋಸಿಟ್ ಒಂದು ಬಿಲ್ಡಿಂಗ್ ನಲ್ಲಿ ಮಾಡ್ತಾ ಇದ್ದೀನಿ. ಈ ಇಪ್ಪತ್ತಾರನೇ ತಾರೀಕು ಒ ಪಿ ಸರ್ವಿಸಸ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬೇರೆ ಸರ್ವಿಸಸ್ ನ ನಂತರದ ದಿನಗಳಲ್ಲಿ ಕ್ರಮೇಣ ನಾವು ಶುರು ಮಾಡ್ತೀವಿ. ಅದಕ್ಕೆ ತಮ್ಮೆಲ್ಲರ ಒಂದು ಭರವಸೆ ನನಗೆ ಬೇಕು, ಸಪೋರ್ಟ್ ಬೇಕು ಅಂತ ತಮ್ಮಲ್ಲಿ ನಾನು ಕೇಳ್ಕೊತಿದ್ದೀನಿ. ನಮಸ್ತೆ.